ನಾನು ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ನಿನ್ನದು ಒಂದು ಪೈಸೆ ನಾನು ನಾನು ಉಪಯೋಗಿಸ್ಕೊಳ್ಳೋದಿಲ್ಲ ನನ್ನ ಕಾರಿಗೆ ನಾನೇ ಡೀಸೆಲ್ ಹಾಕೊಡ್ತೀನಿ ನಿನ್ನ ದುಡ್ಡಿಂದ ನಾನು ಚುನಾವಣೆ ಮಾಡೋದಿಲ್ಲ ನನ್ನ ನಾನು ಏನ್ ಹೇಳಿದ್ದೀನಿ ಅವ್ರು ಹೇಳಿರೋದನ್ನು ಸಮೃದ್ಧಿ ಮಂಜು ಅವ್ರು ಹೇಳ್ಬೋದು ಇವರಿಂದ ಗೆದ್ದಿಲ್ಲ ಇಷ್ಟು ಓಟ್ ಇಲ್ಲ ಅಂತ ಎಷ್ಟು ಓಟ್ ಹಾಕ್ಸಿದೀರ ನೋಡಿ ನಾನು ಹತ್ರ ಸಾವಿರಾರು ಓಟ್ ಇದೆ ಅಂತ ಹೇಳ್ಕಾಗಲ್ಲ ನಾನು ಏನೂ ಇಲ್ಲ ಅಂತ ಹೇಳಕ್ ಆಗಲ್ಲ ಆ ಮಟ್ಟದಲ್ಲಿ ಇಲ್ಲ ನಮ್ಮ ಅಭಿಮಾನ ಇರೋರು ಕೇಳಿದಾಗ ನಮ್ ಮೇಲೆ ಹಾಕಿರ್ಬೋದು ಕೆಲವರು ಮೇಲೆ ಅಭಿಮಾನ ಇರೋರು ಮುಳುಭಾಗ್ನಲ್ಲಿ ತಮ್ಮದು ಅನ್ನೋದು ಎಷ್ಟಿದೆ ಒಟ್ಟು ಅಂತ ನಾನು ಹಾಗಾಗಿ ಆಗಲ್ಲ ನಾನು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತೀನಿ ನಾನು ಸಾಮಾನ್ಯ ಆರ್ಥಿಕವಾಗಿ ಸಾಮಾನ್ಯವಾಗಿ ನಿಮ್ಮಿಂದ ಗೆದ್ದಿಲ್ಲ ಅಂತ ನಾನು ಹೇಳ್ಬೋದು ಯಾರು ಹೌದು ಸಂತೋಷ ಸಂತೋಷ ಆದಕ್ಕೂ ನಾನು ಆಶೇರ್ ಮಾಡೋಕೆ ನೀಡ್ತೀನಿ ಆಗಿ ನನ್ನಿಂದ ಗೆದ್ದಿಲ್ಲ ನನ್ನ ಹತ್ರ ಬೋಟ್ ಇಲ್ಲ ನಾನು ಕಾಲಿಗೆ ಅಪ್ಸಾರ ಯಾವಾಗ ಮಾಡಿ ಇಲ್ಲ ಮುಂಚೆ ನನ್ನ ಹತ್ರ ಬೋಟಿಲ್ಲ ನನ್ನಿಂದ ಗೆದ್ದಿಲ್ಲ ನನ್ನ ಯಾಕೆ ಬೇಡ್ಕೋಬೇಕು ಎಲ್ಲ ಪಕ್ಷದಲ್ಲೂ ಮಾತ್ರ ಸಹಾಯ ಎಲ್ಲ ಸೇತುವೆ ನಾಗರಲ್ಲಿ ಮಾತಾಡಬೇಕ ಎಲ್ಲ ಪಕ್ಷದವರು ನಾವು ಯಾವುದೇ ನಾಟಕ ಪಕ್ಷಕ್ಕೆಲ್ಲ ನಾವು ವ್ಯಕ್ತಿ ಕೊಡೋ ಪಕ್ಷ ಅಂತಲ್ಲ ವ್ಯಕ್ತಿ ನಮ್ಮ ವಿಶ್ವಾಸ ನಮ್ಮ ಸ್ನೇಹಿತರನ್ನು ನಾವು ಯಾವ ಪಕ್ಷದಲ್ಲಿ ಅದು ಅವು ತೀರ್ಮಾನ ಮಾಡಬೇಕಾಗುತ್ತೆ ಅವ್ರು ಈ ಪಕ್ಷ ಮುಖ್ಯ ಆಗಿರ್ಬೋದು ನಾನು ಅವ್ರ ಜಾಗ ಇದ್ದರೆ ನಾನು ಈಗ ಹೇಳ್ತೀನಿ ಒಂದು ವೇಳೆ ಆನಂದ ವ್ಯಕ್ತಿ ಇವತ್ತು ಜೆಡಿ ಎಸ್ ಅಲ್ಲೆಲ್ಲ ಕಾಂಗ್ರೆಸ್ ಅಲ್ಲ ಬಿಜೆಪಿ ಅಲ್ಲ ಪಿಲ್ಲ ಯಾವುದೇ ಪಕ್ಷ ಇದ್ದಿಲ್ಲ ಸಹ ಪಕ್ಷಕ್ಕಲ್ಲೇ ಇಲ್ಲೋದಿರ್ತೀನ ಬೇರೆ ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ ಎಲ್ಲಾ ವಿಷಯದಲ್ಲೂ ನನ್ನ ಸ್ವಂತ ತಮ್ಮ ನನ್ನ ತಮ್ಮ ತಮ್ಮ ನಾನು ಅಂತ ತಮ್ಮ ಅಂತ ವ್ಯಕ್ತಿ ಗೌರವ ಕೊಟ್ಟಿದ್ದೀನಿ ಅದ್ ಯಾವ ಪಕ್ಷದ ಗೌರವ ಕೊಟ್ಟಿದ್ದೀನಿ